ಎಲ್ಲರಿಗೂ ನಮಸ್ಕಾರ. ನಾನು ವೈಶಾಲಿ ರವೀಂದ್ರ ಮಾಳಿ, ವಿಶ್ವ ಬಂಜಾರ ಕಲಾ ಸಾಹಿತ್ಯಿಕ ಸಂಘ ರಿ ಅಮೀನ್ಗಢ barahave shakti ವೇದಿಕೆಯಲ್ಲಿ ಇಂದು ಜಾನಪದ ಗೀತೆ ಸ್ಪರ್ಧೆ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಇದರಲ್ಲಿ ನಾನು ಭಾಗವಹಿಸುತ್ತಿದ್ದು, ನನ್ನ ಜಾನಪದ ಗೀತೆಯ ಶೀರ್ಷಿಕೆ ಶಿವಧ್ಯಾನ. ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಶಿವನ ಗುಡಿಗೆ ಎಲ್ಲರೂ ಹೋಗೋಣ. ಕರ್ಪೂರ ಹಚ್ಚೋಣ ಆರತಿ ಬೆಳಗೋಣ, ಕರ್ಪೂರ ಹಚ್ಚೋಣ ಆರತಿ ಬೆಳಗೋಣ, ಶಿವನಾಮ ಸ್ಮರಣೆಯ ಮಾಡೋಣ, ಶಿವನಾಮ ಸ್ಮರಣೆಯ ಮಾಡೋಣ. ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಶಿವನ ಗುಡಿಗೆ ಎಲ್ಲರೂ ಹೋಗೋಣ, ಶಿವನ ಗುಡಿಗೆ ಎಲ್ಲರೂ ಹೋಗೋಣ. ಮಕ್ಕಳು ಹಿರಿಯರು ಹೆಂಗಳೆಯರು ಕೂಡ್ಯಾರ, ಮಕ್ಕಳು ಹಿರಿಯರು ಹೆಂಗಳೆಯರು ಕೂಡ್ಯಾರ, ಗುಡಿಗೋಪುರ ಸಿಂಗಾರ ಮಾಡ್ಯಾರ. ಬಣ್ಣದ ರಂಗೋಲಿ ಎಲ್ಲ ಕಡೆ ಬಿಡಿಸ್ಯಾರ, ಬಣ್ಣದ ರಂಗೋಲಿ ಎಲ್ಲ ಕಡೆ ಬಿಡಿಸ್ಯಾರ, ಹೂರನ ಹೋಳಿಗೆ ನೈವೇದ್ಯಕ ಮಾಡ್ಯಾರ, ಹೂರನ ಹೋಳಿಗೆ ನೈವೇದ್ಯಕ ಮಾಡ್ಯಾರ. ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಶಿವನ ಗುಡಿಗೆ ಎಲ್ಲರೂ ಹೋಗೋಣ, ಶಿವನ ಗುಡಿಗೆ ಎಲ್ಲರೂ ಹೋಗೋಣ. ಎಲ್ಲರಿಗೂ ಒಳ್ಳೇದು ಮಾಡೆಂದು ಬೇಡ್ಯಾರು, ಎಲ್ಲರಿಗೂ ಒಳ್ಳೇದು ಮಾಡೆಂದು ಬೇಡ್ಯಾರು, ಶಿರಬಾಗಿ ಶಿವಪಾದಕ ನಮಿಷಾರು. ಮನ ತುಂಬಿ ನಗು ನಗುತ ಭಕ್ತರು ಕುಂತಾರು, ಮನ ತುಂಬಿ ನಗು ನಗುತ ಭಕ್ತರು ಕುಂತಾರು, ಶಿವಹರ ಭವಹರ ಎಂದು ಹಾಡ್ಯಾರು, ಶಿವಹರ ಭವಹರ ಎಂದು ಹಾಡ್ಯಾರು. ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಹೊತ್ತಾರೆ ಏಳೋಣ ಮಡಿ ಉಟ್ಟು ನಿಲ್ಲೋಣ, ಶಿವನ ಗುಡಿಗೆ ಎಲ್ಲರೂ ಹೋಗೋಣ. ಕರ್ಪೂರ ಹಚ್ಚೋಣ ಆರತಿ ಬೆಳಗೋಣ, ಕರ್ಪೂರ ಹಚ್ಚೋಣ ಆರತಿ ಬೆಳಗೋಣ, ಶಿವನಾಮ ಸ್ಮರಣೆಯ ಮಾಡೋಣ, ಶಿವನಾಮ ಸ್ಮರಣೆಯ ಮಾಡೋಣ, ಶಿವನಾಮ ಸ್ಮರಣೆಯ ಮಾಡೋಣ. ಧನ್ಯವಾದಗಳು.